ಒಂದ್ ತಿಂಗಳಾಯ್ತು ಗಣಪತಿ ಹಬ್ಬ ಮುಗೀತು.
ಹೌದು,
ಮೆಂಬರ್ ಯಾವ ಮುಖ ತೋರ್ಸುಮು?
ಡ್ಯಾನ್ಸರ್ ಆಸೆ ಹಚ್ಚು ನಾವು.
ಅದೇ ಅರೆ ಹೊಡಿತ ನಮ್ನ.
ಅವ ಡ್ಯಾನ್ಸರ್ ಬರ್ತಾರತ್ತಲ್ಲ, ರೊಕ್ಕ ತೆಗೆದು ಕೊಟ್ಟೈತದು.
ಅದೇ ಏನ್ ಬಿಡೋದೆ ಸಸ್ತಾದ.
ಈಗೇನ್ ಸೀಸನ್ ಇಲ್ಲ, ಸುಮ್ಮ ಅಂತವ್ರ ಡ್ಯಾನ್ಸರ್ಗಳು ಕರೆಸಿ.
ಹಾ
ಏ ನಿಂದ್ರಿಲಿ, ಗಣಪತಿ ಹಬ್ಬ ಮುಗುದು ಒಂದ್ ತಿಂಗಳಾತ. ಆರ್ಕೆಸ್ಟ್ರಾ ತರಿಸ್ತೀನಿ, ಡ್ಯಾನ್ಸರ್ ತರಿಸ್ತೀನಿ ಅಂತಂದ್ರಿ. ಇತ್ತ ಡ್ಯಾನ್ಸರ್ ಇಲ್ಲ, ಇತ್ತ ಆರ್ಕೆಸ್ಟ್ರಾ ಇಲ್ಲ. ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ? ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ?
ರೊಕ್ಕ ಬಾಳ್ ಕೊಟ್ಟಿದಿ.
ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ? ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ?
ಯಾಕ ಎದು ಕುಡಿತಿ? 100 ರೂಪಾಯಿ ಕೊಟ್ಟು 100 ಮಾತು ಹೇಳ್ತಿ.
ನಾ 100 ರೂಪಾಯಿ ರೊಕ್ಕ ಕೊಟ್ಟಿದ್ದ ಇರ್ಲಿ, ಓಣೇನ್ ಮಂದಿಗೆಲ್ಲ ಆಸೆ ಇಡ್ಸಿರಿಲ್ಲ ಆರ್ಕೆಸ್ಟ್ರಾ ತರಿಸ್ತೀನಿ, ಡ್ಯಾನ್ಸರ್ ತರಿಸ್ತೀನಿ ಅಂತ ಹೇಳಿ. ಈ ತರಿಸ್ಲಿಕ್ಕಂದ್ರ ನಿಮ್ ಸುಮ್ ಬಿಡ್ತೀಯ ನಿಮ್ನ? ಈ ಓಣ್ಯಾಗ ಆಸ್ ಕೊಡಂಗಿಲ್ಲ ನಿಮ್ಮನ್ನ. ಹೇಳ್, ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ? ರೊಕ್ಕ ತಗೊಂಡ್ ಏನ್ ಮಾಡಿದ್ರಿ?
ಆರ್ಕೆಸ್ಟ್ರಾ ರೊಕ್ಕ ನೀವ್ ಕೊಟ್ಟಿರೇನು? ಮೆಂಬರ್ ಕೊಟ್ಟಣ, ಮೆಂಬರ್ ಕೇಳಲ್ಲ. ಈಗ ನೀವೇನು ಕೇಳಕ್ ಬಂದ್ರ ನಮಗ? 100 ರೂಪಾಯಿ ಕೊಟ್ಟು 100 ಮಾತು ಹೇಳಕತ್ತಿರಲ್ಲ ನೀವೇನು? ಓಣ್ಯಾನ್ ಮಂದಿ ಕಾಯ್ಕೋತ ಕೂತ್ರೆ ನಾ ಹೆಂಗ್ ಮಾಡ್ಬೇಕು?
ಆ ಮೆಂಬರ್ಗಂತೂ ಮೊದ್ಲ ಬುದ್ಧಿ ಇಲ್ಲ, ನಿಮ್ಮಿಬ್ಬರಿಗಂತೂ ಬುದ್ಧಿ ಇಲ್ವೇ ಇಲ್ಲ. ನಿಮ್ಮಿಬ್ಬರಿಗೂ ಅಂತವನ ಬೇಕಾಗಿರ್ತೈತಿ ನಿಮ್ಗೂ.
ನೀವೇನ್ ಆರ್ಕೆಸ್ಟ್ರಾ ತರ್ಸ್ಬೇಕಿಲ್ಲ, ಕಾಯ್ಕೋತ ಕೂತಿರೇನು? ತರಿಸ್ತೀವಿ ಹೇಳು, ಅದನ್ನ ಚಿಂತೆ ಬಿಟ್ಬಿಡ್ರಿ ನೀವು.
ಯಾವಾಗ ತರಿಸ್ತೀರಿ? ಗಣಪತಿ ಹಬ್ಬ ಮುಗುದು ಒಂದ್ ತಿಂಗಳಾತು. ಮುಂದ್ ವರ್ಷ ತರಿಸ್ತೀರಿ ಆರ್ಕೆಸ್ಟ್ರಾ? ಮುಂದ್ ವರ್ಷ ಪಟ್ಟಿ ಕೇಳಕ್ ಬರ್ರಿ, ಕಾಲ್ ಮುರಿದು ಕೈಯಾಗ ಕೊಟ್ ಕಳಿಸ್ತೀನಿ.
ಏ ಮಮ್ಮ, ಓಣ್ಯಾನ ಮಂದಿನ ಈ ಪರಿ ಬೇಕತ್ತಾರ. ಮೆಂಬರ್ ನೋಡಿದ್ರ ನಮ್ಗೆ ಸಣ್ಣಗ ಕಡ್ದ ಬಿಡ್ತಾನ.
ಕಡದ್ ನಾಯಿ ಹಾಕ್ತಾನವ.
ಈಗೇನ್ ಟೈಮ್ ಇಲ್ಲ, ಡಬ್ಟ ಯಾವ್ದ್ರ ಒಂದ್ ಹಳಿ ಡ್ಯಾನ್ಸರ್ ಕರ್ಸಿ ಇವ್ರಿಗೆ ಹೆಂಗ್ರ ಮಾಡಿ ಆರ್ಕೆಸ್ಟ್ರಾ ಮಾಡತ್ ಹೇಳುನು.
ಹ್ಮ್ ಹ್ಮ್ ಸುಮ್ ಹೇಳ್ಬಿಡು ಮಮ್ಮರ್, ಏನ್ರ ಒಂದ್ ಪುಗ ಬಿಡುದು.
ಹಾ,
ಇಬ್ರು ಗುಸು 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 ಅಂತ ಮಾತಾಡಕತ್ತೀರಲ್ಲ, ಯಾಕ ನಿಮ್ ಮುಳುಕ್ ಹೊರಗ್ ಬಿತ್ತಾನೆ? ಮೆಂಬರ್ ಎಷ್ಟ್ ಕೊಟ್ಟನ? ಲಕ್ಷ ರೂಪಾಯಿ ಕೊಟ್ಟನಿಲ್ಲ? ಆ ಮೆಂಬರ್ ಕಡೆ ಹೊಕ್ಕಿನೀಗ, ಲಕ್ಷ ರೂಪಾಯಿ ಮ್ಯಾಗ ಇಸ್ಕೊಂತ ಹೇಳ್ತೀನಿ ನಿಮ್ ಕಡೆ.
ಅಕ್ಕ ಕಾಲ್ ಮುಗಿತೇವಕ್ಕ.
ಅಕ್ಕ ಬ್ಯಾಡ್ರಿ ಅಕ್ಕ, ಕಾಲ್ ಮುಗಿತೇವ ಅಕ್ಕ. ಆ ಡ್ಯಾನ್ಸರ್ ಆರ್ಕೆಸ್ಟ್ರಾ ತರ್ಸ್ಬೇಕಿಲ್ಲ, ನಾವ್ ತರಿಸ್ತೀವಿ ಅಕ್ಕ. ಅದ್ರ ಚಿಂತೆ ಬಿಟ್ಟು ಬಿಡ್ರಿ, ಮೆಂಬರ್ ಮುಂದೆ ಏನು ಹೇಳಕ್ ಹೋಗ್ಬ್ಯಾಡ್ದೆ. ಏನ್ ಹೇಳ್ತೀವಿ?
ಡ್ಯಾನ್ಸರ್ ತರಿಸ್ತೀನಿ, ಆರ್ಕೆಸ್ಟ್ರಾ ಮಾಡ್ತೀನಿ ಅಂತ ಹೇಳಿ ಮಾಡಿ ಮಾಡಿ ಜನರ ಕಡೆ ರೊಕ್ಕ ಇಸ್ಕೊಂಡಿರಿ. ತರಿಸ್ಲಿಕ್ಕ ಅಂತಂದ್ರ ಆಯ್ತ್ ನಿಮ್ಗ ಇಬ್ರಿಗೂ ಮಾರಿನ ಹಬ್ಬ.
ನಾವೇನ್ ಹಾಳ್ ಮಾಡಿವಿ ಅಕ್ಕ? ನೀವೇನ್ ಅನ್ನ ಪ್ರಸಾದ ಎಲ್ಲಾ ಮಾಡಿವಲ್ಲ.
ಏ ಮಮ್ಮ, ಮಂದಿರ ಫುಲ್ ಮಿಸಂಗಾಗೈತಿ, ಇದಕ್ ಹೆಂಗ್ ಬಿಡ್ದೇನ್ ಮತ್ತ?
ಡ್ಯಾನ್ಸರ್ ತರ್ಸಿ ಬಿಡು ಮಲ್ಲಿ, ಅವನು ಏನ್ ಆಗಿದ್ದ ಮಹಾರಾಷ್ಟ್ರ ಅವ್ರು ತರ್ಸುಮು.
ತರ್ಸುನ? ಏ ಬೇಡ, ಸೋಲಾಪುರದವ್ರನ್ನ ತರ್ಸುನ.
ಏ ಮಹಾರಾಷ್ಟ್ರ ಅವ್ರು ತರ್ಸು ಮಲೆ ಕಡಿಮೆ ರೇಟ್ನಾಗ.
ಮಹಾರಾಷ್ಟ್ರದ್ರ ಅಲ್ಲಿ ಸೋಲಾಪುರದ್ರ ಅಲ್ಲಿ ಒಟ್ಟು ಡ್ಯಾನ್ಸರ್ ಕರ್ಕೊಂಡ ಬರುನು ಇವತ್ತ.
ಫೋನ್ ಹಚ್ಚಿ ಕರ್ಸುಮಲ್ಲ ಅವ್ರಿಗೆ.
ಏ ಬ್ಯಾಡ ಬಾರೋ ಮರ, ರಗಡ್ ರೊಕ್ಕನ ಉಳ್ದಾವ, ನಾವ ಹೋಗಿ ಕರ್ಕೊಂಡ್ ಬರುನ್ ಬಾ.
ಹಂಗಂದೆ.
ಬಾ.
ಇಲ್ಲ ತರಬ, ಇಲ್ಲ ತರಬ, ಇಲ್ಲ ತರಬ, ತರಬಿಲ್ಲ, ಇಲ್ಲ ತರಬೋಣ.
ಏ, ಇಲ್ಲೇ ಇಲ್ಲೇ ಅಂದ್ರ 20 ಕಿಲೋಮೀಟರ್ ಮುಂದ್ ಕರ್ಕೊಂಡ್ ಬಂದಿ, ಬಾಡಿಗೆ ಹಚ್ಚತ್ತದ ನೋಡ.
ನಾ ಯಾರ್ ಕಡೆದವ್ರ ಅದೇವ್ ಅಂತ ಮಾಡೀನಿ? ಮೆಂಬರ್ ಕಡೆದವ್ರ ಅದೇವ. ನಿನ್ ಗಾಡಿನ ಖರೀದಿ ಮಾಡ್ತೇವ್ ನಾವು.
ಏ, ಯಾರೋ ಮೆಂಬರ? ನಾನು ಅಲ್ಲಿದ್ರ ನೋಡೇ ನೋಡ್ಕೋತ ಬರತ್ತೀನಿ ನಾನು. ಪಾಪ ಹುಡುಗಿಗೆ ಅಲ್ಲಿ ಜೀವ ತಿನ್ಕೋಕತ್ತೀರಿ. ಯಾರ ಹುಡುಗಿ?
ಏ ನೀನ, ಆಕಿ ಡ್ಯಾನ್ಸರ್ ಅದಾಳ, ಸೊಲ್ಲಾಪುರದಿಂದ ಕರ್ಕೊಂಡ್ ಬಂದೇವ. ನೀನು ಡ್ಯಾನ್ಸ್ ನೋಡ್ಬೇಕನ? ಅಲ್ಲಿ ನಮ್ ಮೆಂಬರ್ ಹೊಲಕ್ ಬಾ, ತಿಂಡಿಲೇ ಡ್ಯಾನ್ಸ್ ಮಾಡ್ತಾಳ ಆಕಿ.
ಆಕಿ ಡ್ಯಾನ್ಸರ್ ಲೆಕ್ಕ ಏನ್ರ ಲೆಕ್ಕ, ನಾನು ಬಾಡಿಗೆ ಕೊಡು, ನಾ ಹೋಗಿನಿ. ಎಲ್ಲಿ ಇಳಿಸ್ಬೇಕು ನಿಮ್ಮನ್ನ?
ಏ, ಅತ್ತ ಮುಂದ್ ಕಳ್ಸ, ಅಲ್ಲೇ ನಮ್ ತೋಟ ಕಳ್ಸ ನಡಿ.
ಆಯ್ತ ಆಯ್ತಾ.
ಹಿಂಗ ಹೋಗ್ಲಿ, ಹಿಂಗ ಹೋಗ್ಲಿ, ಹಿಂಗ ಹೋದ್ರೆ ಎಡ್ಸೈತಿ, ಹಿಂಗ ಹೋಗೋಣ.
ಏ ಯಪ್ಪ, ನಿನಗ್ ಬುದ್ಧಿ ಐತಿಲ್ಲ?
ಯಾಕವಾ?
ಅಲ್ಲ, ಉಂಡಾಡ ಹುಡುಗರ ಕೈಯಾಗ ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿ, ಯಾವ ಆರ್ಕೆಸ್ಟ್ರಾ ತರ್ಸಂಗಿಲ್ಲ, ಡ್ಯಾನ್ಸರ್ ತರ್ಸಂಗಿಲ್ಲ. ಅಲ್ಲ, ಆ ಹುಡುಗರ ಕೈಯಾಗ ಲಕ್ಷ ರೂಪಾಯಿ ರೊಕ್ಕ ಕೊಡು ಬದ್ಲಿ ಯಾವ್ದ್ರ ಓಣೆ ಹಿಂಗೆ ರೋಡ್ ಮಾಡ್ಸಿದ್ರೆ ನಿನ್ ನೆನಸರ್ ನೆನಸ್ತಿದ್ರಿಲ್ಲ. ಆ ಡ್ಯಾನ್ಸರ್ ಬರ್ತಾರ ಅಂತೇಳಿ ಆಸೆಗ್ ಬಿದ್ದ ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿಲ್ಲ. ಮುಚ್ಚ ಅನ್ಬೇಕಾ, ಶಾಡೆ ಅನ್ಬೇಕಾ ನಿನ್ಗ?
ಕೊಟ್ಟಿದ್ದು ಕರೆ, ಆ ಮಕ್ಕಳು ನನಗ್ ಬಾರ್ಸಿದ್ದು ಕರೆ, ಆದ್ರೆ ಏನ್ ಉಪಯೋಗ ಇಲ್ಲ ಮಾತಾಡಿದ್ರ. ಯಾ ಬರ್ತಾರ್ರಿ, 5ನೇ ದಿವ್ಸಕ್ ಬರ್ತಾರ, 7ನೇ ದಿವ್ಸಕ್ ಬರ್ತಾರ, 9ನೇ ದಿವ್ಸಕ್ ಬರ್ತಾರ, 11ನೇ ದಿವ್ಸಕ್ ಬರ್ತಾರ ಅಂತೇಳಿ ಗಣಪತಿ ಹೋಗಿ ತಿಂಗಳ ತಿನ್ನತಾಗ ಯಾರು ಡ್ಯಾನ್ಸರ್ ಬರಾಕ್ತಾ ಇಲ್ಲ. ಆ ಮಕ್ಕಳ ನನ್ನ ಕಣ್ಣಿಗೆ ಬೀಳಾಕ್ತಾರ ಇಲ್ರಿ. ಆ ಮಕ್ಳು ಏನಾರ ನನ್ನ ಕಣ್ಣಿಗೆ ಬೀಳಬಾರ್ದು ಬಿದ್ರಂದ್ರ ಅವ್ನ ತಳಗ್ ತಿಕ್ಕೆ ರೋಡ್ ಮಾಡ್ಬಿಡ್ತೀನಿ ಊರಾಗ.
ಅಲ್ಲ, ಎಂತ ಮೆಂಬರ್ ಅನ್ಬೇಕಂತ. ಅಲ್ಲ, ರಂಗೋಲಿ ಹಾಕೋರ್ ಬರೀ 500-500 ರೂಪಾಯಿ ಕೊಟ್ಟಿ, ಆ ಡ್ಯಾನ್ಸರ್ಗೆ ಲಕ್ಷ ರೂಪಾಯಿ ಕೊಟ್ಟು ಕರ್ಸಕತ್ತಿ. ಏನ್ ಅನ್ಬೇಕ ಯಾರಿಗ್ ಗೊತ್ತು. ಏ ಹೇ ಹೇ.
<laughs> ಉಗುಳಿದವ್ರು ಒಬ್ರು ಉಳ್ದಿಲ್ವ ಊರಾಗ. ಅದ್ರ ನಿಂದೊಂದ್ ಹೆಸರು ಬರ್ಕೊಳ್ಳೋದಾತ್ ನೋಡು. ಇರ್ಲಿ ತಗೋ, ಯಾಕಂದ್ರ ಆ ಮಕ್ಕಳನ್ನ ಬೂಚಿಟ್ಟಿದ್ ನೋಡಿದ್ರೆ ತಿಲ್ಯಾನ ಕೂದ್ಲ ಸಪಾಟ ಅದು. ಮತ್ ನೀಟ್ ಏನ್ ಕೆರವು ಹಾರಿಸ್ತಿ ಯಾರಿಗ್ ಗೊತ್ತು. ಆ ಮಕ್ಳು ಏನಾರ ನನ್ನ ಕಣ್ಣಿಗೆ ಬೀಳ್ಬೇಕು, ಆ ನೋನು ಅವ್ರ ಲಕ್ಷಕ್ಕೆ 2 ಲಕ್ಷ ರೂಪಾಯಿ ಉಸ್ತೀನಿ.
ನೀನ್ ಹಂಗ ಬಿಟ್ಟವ್ರ.
ಅಲ್ಲ, ಗಣಪತಿ ಡ್ಯಾನ್ಸ್ ತರಿಸ್ತೀವ್ರಿ, ಅದ್ ಯಾವ ಹಾಡ ಆಡ್ತಾರ, ಮಾಳು ನಿಪ್ಲಾತ ಪರ್ಸು ಕೊಳತ ಎಲ್ಲಾರ ಹೆಸರು ಹೇಳಿ ಲಕ್ಷ ಮ್ಯಾಗ ಒಯ್ದಾರ ರೊಕ್ಕ, ಒಬ್ರು ಪತ್ತೆನೇ ಇಲ್ಲ. ಹಾ, ಬ್ಯಾನರ್ ಹಾಕಿಸ್ತೀನ್ರಿ, ಹಂಗ್ ಮಾಡ್ತೇನ್ರಿ, ಹಿಂಗ್ ಮಾಡ್ತೇನ್ರಿ, ಏನು ಪತ್ತೆನೇ ಇಲ್ಲ. ಗಣಪತಿ ಮುಗಿದ ತಿಂಗಳಾಗ ಹೋಯ್ತು. ಈ ಮಕ್ಳು ನನ್ನ ಕಣ್ಣಿಗೆ ಬೀಳಲ್ಗ್ಯಾರ. ಓ, ಹುಡುಕ್ಯಾಡು ಸಾಕಾತ. ಎಲ್ಲಿದಾರ ನೋಡಿ ಅನ್ವ?
ಆಲ್ ಬಿಟ್ರಿ ಎಲ್ಲಿ ಹೋಕಾರ? ಆಲ್ ಇಲ್ಲಿ ಓಡ ತಿರ್ಗಾಡ್ಕೊಂಡ್ ಇರ್ತಾರ.
ಇಲ್ಲದಾರ.
ಇರ್ತಿರಲ್ಲ ನೀವ್, ಇರ್ತಿರಲ್ಲ ಮಳ್ಗಳು, ನಿಮ್ಮನ್ನ ಮಳ್ ಮಾಡ್ಕೆಟ ಅವ್ರು ರೊಕ್ಕ ಉಚ್ಕೊಂಡು ಮಜಾ ಮಾಡ್ತಾರ.
ಈ ಮೆಂಬರ್ಗ ಮಳ್ಳ ಅಂತ ಹೆಸರಿಟ್ಟಲ್ಲ, ಈ ಮಳ್ಳ ಮೆಂಬರ ಆ ಕಳ್ಳ ನನ್ನ ಮಕ್ಕಳನ್ನ ಹಿಡಿದು ಊರಾಗ ಹೆಂಗ್ ಓಡಾಡಿಸೋದೈತಿ ನೋಡು. ಲಕ್ಷಕ್ಕೆ 2 ಲಕ್ಷ ರೂಪಾಯಿ ವಸ್ತೀನಿ. ಏನವ್ವ ಇಟ್ಟ್ಯಾಕ್ ಸಿಟ್ಟಿಗೆರೆ ಬಂತಿ? ನಿನಗೆ 500 ರೂಪಾಯಿ ಐತಿ, 1000 ರೂಪಾಯಿ ಕೊಟ್ಟೈತಿಲ್ಲ ರಂಗೋಲಿ ಸ್ಪರ್ಧೆ ಹಾಕ. ಹಾ, ಮತ್ತೆ 500 ರೂಪಾಯಿ ಕಮ್ಮಿ ಹೇಳ್ತಿಲ್ಲ ಹೆಂಗ್ ನೀನು?
1000 ರೂಪಾಯಿ ನಮ್ಗೆಲ್ ಕೊಟ್ಟು 500 ರೂಪಾಯಿ ನಾವ್ ತಗೊಂಡು 500 ರೂಪಾಯಿ ಆಗಿಟ್ಟು ತಗೊಂಡ ಇಲ್ಲೇ.
ಅದ್ರಾಗೂ ಹಿಂಗ್ ಮಾಡಿದ್ರ ಇವ್ರು?
ಹಾ ಮತ್ತೆ.
ಗಣಪತಿ ಸೀಸನ್ ಭಾರಿ ಆಗೈತಿ ಬಿಡು ಹಂಗಾರ. ಆ ಮಕ್ಕಳನ್ನಂತೂ ಬಿಡುದಿಲ್ಲ.
ಗಣಪತಿ ಸೀಸನ್
ಆ ಮಕ್ಕಳು ನೆನೆಸಿದ್ರ BP ಇರ್ತದ. ಎಲ್ಲಿ ನೋಡಿ ಅವ್ರು ಎಲ್ಲಿದಾರ?
ನೋಡಿಲ್ಲ. ನಿನ್ನ ಮಲ್ ಮಾಡಾಕ ಡ್ಯಾನ್ಸರ್ ಕರ್ಕೊಂಡ್ ಬರಾಕ್ ಹೊಂಟಾರ. ಮತ್ತೊಂದ್ ಲಕ್ಷ ರೂಪಾಯಿ ಉಸ್ತಾರ, ಕೊಟ್ ಕಳ್ಸಾಕತ್ತ ಮೆಂಬರ್ ಅಲ್ಲಿ.
ನನ್ನ ಮಳ ಮಾಡಾಕ ಮತ್ತೆ ಡ್ಯಾನ್ಸರ್ ಆಗತ್ತಾರ. ಮಕ್ಕಳ ಬಂದ ಬರ್ತೀರಿ, ಡ್ಯಾನ್ಸರ್ ತಂದ ತರ್ತೀರಿ, ಆಮೇಲೆ ಮಾತಾಡ್ತೀನಿ. ಎಲ್ಲಿ ಬಾಯ್ ಬಿಡೋಕ ಬಿಡ ಹೋಗೋನಿ.
ಲಕ್ಷ ರೂಪಾಯಿ ಕೊಡಾಕತ್ತಾಳ ಮತ್ತ.
ಇದೇ ಊರಾಗ.
ಆಯ್ತು ಮರೆ, ಪಡಪ ಇಳಿರಿ, ಬಾಡಿಗೆ ಕೊಟ್ರೆ ಹೋಕಿನ, ಮತ್ ಬಾಡಿಗೆ ಅದ ನಮ್ಮ.
ನೋಡ್ತಮ್ಮ, ನಮ್ ಕಡೆ ಅಂತೂ ಕಟ್ ಬಡದ್ರ 10 ರೂಪಾಯಿ ಸಿಗಂಗಿಲ್ಲ. ಅಲ್ಲಿ ನಮ್ ಮೆಂಬರ್ ಕೂತಾನ, ಅಲ್ಲೇ ಒಂದ್ ಕಡೆ ಇಸದ್ ಕೊಡ್ತೀನಿ, ಅಲ್ಲೇ ಬಾ. ಏ ಸಿರಿ, ಬಾಗ್ಲ ತೆಗಿ. ಸೊಲಾಪುರ್ ಹಿಡ್ಕೊಂಡು ಬಿಜಾಪುರಕ್ ಬರುತ್ತಾನ ಡ್ಯಾನ್ಸರ್ ಮಗ್ಳು ನೀನ ಕುಂತಿ. ಈಗ ಹೇಳಿಲ್ಲ, ನಾ ಸ್ವಲ್ಪ ಕುಂಡಿರ್ತೀನಿ ಇಳಿ.
ಡಿಸ್ಟರ್ಬ್ ಮಾಡ್ಬೇಡ್ರಿ, ಫುಲ್ ಬಿಸಿ ಅದಿನ.
ಅವ್ರ ಡ್ಯಾನ್ಸರ್ ತೆಳಗಿಳಿಸ, ಮೆಂಬರ್ ಬಿಜಿ ಅಕ್ಕ ನೀನು.
ಫಂಕ್ಷನ್ ಎಲ್ಲಿದೆ? ನಾನೆಲ್ಲಿ ಡ್ಯಾನ್ಸ್ ಮಾಡ್ಬೇಕು?
ಫಂಕ್ಷನ್ ಹೋದ್ ತಿಂಗಳ ಐತ್ರಿ, ಗಡಬಡ್ನಾಗ ಆಗ್ಲಿಲ್ರಿ. ಅದಕ್ಕೆ ನಮ್ ಮೆಂಬರ್ ಎಲ್ಲಿ ಕುಣಿ ಅಂತ ನಾಳೆ ಕುಣಿದ್ ನೋಡ್ರಿ ಸದ್ದ.
ಆಯ್ತು ಸರಿ, ನಿಮ್ಮ ಮೆಂಬರ್ ಅವ್ರು ಎಲ್ಲಿದ್ದಾರೆ?
ಏ ಮೆಂಬರ್ ಎಲ್ಲದನ್ರಿ?
ಏನಿದಾನ ಯಾರಿಗ್ ಗೊತ್ತ? ನಾನು ನಿನ್ ಕೂಡ ಬಂದಿದ್ಲ, ಇಸದ್ ಹುಡ್ಕಾಡು ನಡಿ ಹೋಗಿ.
ನಡು ಒಮ್ಮರ ಅವ್ನು ಮತ್ತೆ ಹೊಯ್ಕೋತಾನ. ನಡು ಅಲ್ಲಿ ಅವ್ನು ಎಲ್ಲದ ಹುಡ್ಕ್ಯಾಡು. ಆ ಡ್ಯಾನ್ಸರ್ ತೋರ್ಸು ಅವ್ನ ಕಣ್ಣಿಗೆ ಮೊದಲ.
ಬಲೆ ಬಂದ್ ಮರ ಇಂತವ್ರ ಸಂಗಟ ಅವನ ಇನ್ನೇನ್ ಬರಬಾರ್ದು. ಅಂದಂಗ ನಿಮ್ ಊರ್ ಯಾವ್ರಿ?
ನಮ್ಮೂರ್ ಸೊಲ್ಲಾಪುರ್ ರೀ.
ದಿನ ಇದನ್ನ ಮಾಡ್ತೀರೇನ್ರಿ ನೀವು?
ಹಾ, ಏನ್ ಮಾತಾಡತ್ತೀರಿ ನೀವು?
ಅಂದ್ರ ದಿನ ಡ್ಯಾನ್ಸಿಗೆ ಹೋಗಿರೇನ್ರಿ ನೀವು?
ಹಾ ರೀ, ನಾ ದಿನ ಫಂಕ್ಷನ್ ಡ್ಯಾನ್ಸಿಗೆ ಹೋಗ್ತೀನಿ ರೀ.
ಅಂದಂಗ ಹೋಗಾಗ ನೀವು ನಂಬರ್ ಕೊಟ್ಟು ಹೋಗಿರಿ?
ಯಾಕ್ರಿ?
ಅಂದ್ರ ನಮ್ಮ ಊರಾಗ ಎಲ್ರ ಫಂಕ್ಷನ್ ಅದ ಅಂದ್ರ ಫೋನ್ ಹಚ್ತೇನ್ರಿ ನಾ ನಿಮ್ಗ.
ಹೌದ್ರಿ, ಈಗ ಹುಡ್ಕೋತೀರೇನ್ ಆಮೇಲೆ ಹುಡ್ಕೋತೀರಿ?
ಏನ್ರಿ?
ನನ್ ನಂಬರ್ ರೀ.
ನಂಬರ್ ಇದೆಲ್ಲ ಮುಗಿಲ್ರಿ, ಆಮೇಲೆ ಹೊಡ್ಕೊಂಡ್ ತೋತವ್ರಿ.
ಹಾ, ಆಯ್ತ್ರಿ.
ಅಲ್ಲ ನಾವು ಏ ನಾವ್ನ ಏನಾತ ನನ್ನ ಫೋನಿಗೆ? ಹಾ, ಏ ಬರೀ ಇವ ಬರಾಕತ್ತಲ್ವ ಮರ. ಏ ಏ.
ಫೋನ್ ಕೈಯ ಹಿಡ್ಕೊಂಡ್ ಕೂತ್ರ ಅದ ಬರಾಕತ್ತೈತಿ. ಇದು ಬರೋ ಬದ್ಲಿ ಇದು ಗಣಪತಿಗೆ ನಮ್ ಡ್ಯಾನ್ಸರ್ ಬಂದಿದ್ರೆ ಎಲ್ಲಾ ಋಣ ಹಿಂಗ್ ಹೊಕ್ಕಿತ್ತು. ರೊಕ್ಕ ತಗೊಂಡ್ ಊರಾಗ ಕಾಣೋಲಾಗ್ಯಾರ ಇವ್ರು. ಈ ಮಕ್ಕಳನ್ನ ಹೆಂಗ್ ಹಿಡಿಬೇಕು? ನನ್ ಲಕ್ಷ ರೂಪಾಯಿ ಹೆಂಗ್ ಉಚ್ಚಬೇಕು? ಡ್ಯಾನ್ಸರ್ ಬರ್ತಾರ್ರಿ ಮೆಂಬರ್ ಅವ್ರ, ಮೂರ್ ಮಂದಿ ಬರ್ತಾರ್ರಿ. ಒಬ್ಬಕ್ನು ಹನಿಕ್ ಹಾಕ್ಲಿಲ್ಲ. ಒಬ್ಬಕ್ಕೆ ಮನ ಮನ್ಯಾಗತ್ತ, ಇಬ್ರು ಟೇಜ್ ಮ್ಯಾಗತ್ತ. ಅಂತೂ ಇಂತೂ ಮಾತ್ ಹೇಳಿ ಮಳ ಮಾಡಿದ್ರಲ್ಲ ಮಕ್ಕಳು. ಸಿಗ್ಲಿ ನಾವು ನನ್ನ ಕೈಯಾಗ. ಈಗ ಅಂಕ ತಕ ನನ್ನ ಪರಿಸ್ಥಿತಿ ಕೆಟ್ಟದ, ಹೊಲ್ದಾಗ ಬಂದ್ ಕೂತೀನಿ.
ಮೆಂಬರ್ ಒಂದ್ ಇಲ್ಲೇ ಕೂತಾನ ಲೇಪ, ಹೆಂಗ್ ಮಾಡುದು ಹೊಳಗುಣ?
ಏ ಒಳಗೆ ಹೊಳ್ಳಿ ಯಾಕೆ ಹೋಗಿ? ಹೋಗ್ ಬಾ, ಡ್ಯಾನ್ಸರ್ ಕರ್ಕೊಂಡ್ ಬಂದಿವಿ ಅಂಜದ್ ಯಾಕ?
ಯಾಕ? ಹಾ ಬಾ ಮೆಂಬರ್ ಅದ, ಮೆಂಬರ್.
ಹಾ ಸಿಕ್ಕ್ರೆ ಆ ಮಕ್ಕಳ್ರ ಬರ್ರು. ನನ್ ಲಕ್ಷ ರೂಪಾಯಿ ಕೊಡ್ಲಿಕ್ಕ ನಿಮ್ ಚಡ್ಡಿ ಬಿಚ್ಚಿ ಹೊಡಿತೀನಿ. ಗಣಪತಿ ಡ್ಯಾನ್ಸರ್ ತರ್ತೀನಿ ಅಂದವ್ರು ಹೊಳ್ಳಿ ಅದಾನು ಸತ್ತವ ಲೆಕ್ಕಕ್ಕಿಲ್ಲ. ನನ್ ಲಕ್ಷ ರೂಪಾಯಿ ಕೊಟ್ಬಿಡ್ರಿ ನೀವು.
ಏ
ಇಲ್ರಿ
ನಿಮ್ಮ ನೋಡಿದ್ರೆ ನೀವು ಕಡ್ಡಂಗ ಸಿಟ್ಟು ಬರೋದು ಬಿಡಂಗಿಲ್ಲ ಇವತ್ತು ನಿಮ್ನ.
ಇಲ್ರಿ ಗೌಡ್ರ, ನಾವೊಂದ್ ಮಾತ್ ಹೇಳ್ತೇವ್ರಿ, ನೀವ್ ನಮಗ್ 1 ಲಕ್ಷ ಕೊಟ್ಟಿರಲ್ರಿ,
ಹ್ಮ್ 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 ಕೊಟ್ಟಿನ ಮರ, ಯಾವಾಗ ಹೊಳ್ ಕೊಡ್ರಿ?
ಅದೇ 1 ಲಕ್ಷ ರೂಪಾಯಿ ವಾಪಸ್ ಕೊಡಂಗ್ ಮಾಡ್ತೀವ್ರಿ.
ನಾ ಯಾಕೆ ಹೊಳ್ ಕೊಡ್ಬೇಕು ನಿಮ್ಗ? ಲಕ್ಷ ರೂಪಾಯಿ ಕೊಟ್ರಿ ಚಲೋ ಇಲ್ಲ, ನಿಮ್ ಬಾಯ ಬರೀಟ ಹೊಡಿತೀನಿ ನಾನು.
ಬಾಯ ಬರೀ ಕೊಡ್ತೀರ, ನಾ ಏನ್ ಬರತ್ತಿದ್ರಿ.
ಹ್ಮ್ ಹ್ಮ್
ಇನ್ನೊಂದ್ ಲಕ್ಷ ರೂಪಾಯಿ ಕೊಡಂಗ್ ಮಾಡ್ತೀನ್ರಿ ನಾ.
ಏ ಬ್ಯಾಡಪ್ಪ, ನಿಮ್ ನಮ್ ಗಣಪತಿ ಪಟ್ಟಿ ಕೊಟ್ಟದ್ ತಪ್ಪಾದ್. ನಾನು ಲಕ್ಷ ರೂಪಾಯಿ ಕೊಡ್ರಿಲ್ಲ, ನಮ್ ಇಲ್ಲೇ ನಮ್ ಹೊಲ್ದಾಗ ನಮ್ ತೊಗರಿಗರ ಕಟ್ತೀನಿ, ಬೇಗನಗರ ಕಟ್ತೀನಿ. ಲೇ ಆ ಗಾಡಿ ಏನ್ ತೋರ್ಸರಿ? ಹೋಗು ಗಾಡಿ ಏನೋ ಆಗೈತಿ, ನಿಂತೈತಿ.
ನಿತ್ಯ ಗಾಡಿಗೆ ಐತ್ರಿ ಮಜಬೂತ.
ಏನೈತಿ?
ಮಜಬೂತ.
ಏನು ಮಜಬೂತ್ ಇರ್ತೈತಿ ಹಿಂಗಂದ ಮಳ ಮಾಡ್ರಿ. ನಾನು
ಇಲ್ರಿ, ಡ್ಯಾನ್ಸರ್ ಬಂದ
ಎಲ್ಲಿ ಬಂದಾಳ?
ಆ ಗಾಡ್ಯಾಗ ಕೂತಾಕಿನ ಆಕಿನ.
ಗಾಡಿಯಾಗ ಕೂತಾರ್ರಿ.
ಅವನವ್ನು ಗಣಪತಿ ಬರ್ಲಾರ ಈಗ ಯಾಕೆ ಬಂದಾಳ? ಸುಮ್ಮನೆ ಏನ್ರ ಇದೊಂದ್ ನೆವ ಮಾತ್ ಲಕ್ಷ ರೂಪಾಯಿ ಹಚ್ಚಾರನ ಹಿಡಿದು ತರ್ಸ್ ನಂದ್ರಿ, ಈಗ ಬಂದಾಯ್ತ ಉಸ್ತ್ರಿ.
ಇಲ್ರಿ
ಏ ನಾವ್ ಯಾರ್ದು ಋಣ ಇಟ್ಕೊಳಂಗಿಲ್ರಿ.
ಹ್ಮ್
ನಾವ್ ನಾಯಿ ಬಿಸ್ಕಿಟ್ ತಿಂದ್ರು ನಾಯಿ ಹೊಳ್ಳಿ ಬಿಸ್ಕಿಟ್ ಹಾಕ್ತಾವ ನಾವು.
ಅಂದ್ರ ನಾ ಏನೀಗ?
ಇಲ್ರಿ, ನೀವ್ಯಾಕ್ ನಾಯಿ ಹಾಕಿರಿ?
ಹ್ಮ್ ಕೈ ಗಾಡಿ ಯಾರ್ದದ?
ಏ ಖರೆ ರೀ, ಡ್ಯಾನ್ಸರ್ ಬಂದಾಳ. ಮನ್ಗಂಡಿ ತಿಂಡಿ ಮ್ಯಾಗ ತರ್ಸಿವ್ರಿ ಡ್ಯಾನ್ಸರ್.
ಸೊಲಾಪುರದಿಂದ ಕರ್ಸಿವ್
ಕೇಸ್ ಬಂದಿದಾರ
ಒಬ್ಬರೇ ರೀ.
ಬೇಕ್ನಾಗ
ಮತ್ತ ಅಲ್ಲಿ ಆಕಿನ ಯಾಕೆ ಬಿಟ್ಟು ಬಂದ್ರಿ ಅಲ್ಲಿ?
ಅಕ್ಕಿನ ಒಬ್ಬಾಕಿನ ಹಿಡ್ಕೊಂಡ್ ಬರಕ್ ಅಳ್ಕೋತ ಮತ್ತ ಹಿಡ್ಕೊಂಡ್ ಬಂದಿವ್ರಿ.
ಏನ್ ಹುಚ್ಚು ಮಕ್ಳಿದ್ದೀರ ನೀವು?
ಯಾಕ್ರಿ?
ಈ ಗಣಪತಿ ಮುಗ್ದೈತಿ, ಡಿಜೆ ಬಂದ ಹಂಗ ಡಿಜೆ ಮೂಕ್ಲೆ ಹೋದಂಗಾತ. ಈಗ ಆಕಿ ಎಲ್ಲಿ ಕುಣಿಬೇಕು?
ನೀವ್ ಎಲ್ ಬೇಕಾದಲ್ಲಿ ಕುಣ್ಸರಿ.
ನಿಮ್ ಮುಂದೆ
ಹೌದಾ?
ಹ್ಞೂ
ಮತ್ ಗಾಡಿ ಅಲ್ಲಿ ಹಚ್ಚಿ ಇಲ್ಲಿ ಬಂದ್ರಿ, ಎದಕ್ ಬಂದ್ರಿ ಇಲ್ಲಿ? ಹೋಗು ನಡ್ರಿ ಒಟ್ರು ಕೂಡ.
ಕನ್ನಡ ಮಾತಾಡಕ್ ಬರ್ತೈತಿಲ್ಲ.
ಖಾಲಿ ಗಾಡಿ ಐತಿ, ಎಲ್ಲ ಡ್ಯಾನ್ಸರ್ ಎಲ್ಲಿದ? ಡ್ಯಾನ್ಸರ್ ನೋಡು ಎಲ್ಲಿದ?
ಅಲ್ಲ ಬಾಳ್ರಿ.
ಏ ಇವೇನೋ ಒಣ ಒಣ ಬ್ಯಾಗ್ ಒಳದಾವ, ಎಲ್ದ ಡ್ಯಾನ್ಸರ? ಖಾಲಿ ಗಾಡಿ ತಂದ ಕ್ಷಣ ಮಾತ್ರ ನನ್ ಲಕ್ಷ ರೂಪಾಯಿ ಉಡ್ಸ್ಬೇಕಿದ್ರೆ ಎಲ್ಲಿದ ಹೇಳ್ತೀನಿ ಡ್ಯಾನ್ಸರ್.
ಡ್ಯಾನ್ಸರ್ ತಂದ್ರು ಹುಚ್ಚು ನಿಮ್ಗ.
ಹಿಡಿತಾನ ನೋಡ್ಲಿ ನಮಗ.
ಅಪ್ಪಿ,
ಏನ್ರಿ?
ಈ ಹೊಡಿಯತ್ನಾಗ ಏನ್ರ ಬೈದೇನ?
ನಾಕ್ ಬೈಬೇಕು ಹುಚ್ಚ ಮಗನ.
ನಾಕ್ ಬೀಳ್ರಿ.
ಮತ್ತೇನ್ರ ಅಂದೇನಪ್ಪಿ?
ಏ ತಲೆಗಿಲಿ ಕೆಟ್ಲಿ ತಲಿ.
ಏ ಅದನ್ನ ಬಿಡ್ರ, ಮೊದಲ ತಲಿ ಕೆಟ್ಟ ಹೋಗೈತಿ. ಆಕಿ ಡ್ಯಾನ್ಸರ್ ಬಂದ ಅಂದ್ರಿ ಆಕಿನೂ ಇಲ್ಲ, ನೀ ನಾವ್ ನನ್ ಲಕ್ಷ ರೂಪಾಯಿ ಇಲ್ಲ.
ಹಂಗೆ ಮಾಡ್ತಿದ್ದೀರಿ?
ಹಾ, ಗಣಪತಿ ಡ್ಯಾನ್ಸರ್ ಬರ್ತಾ ಹಾಕೋ ಕೂತ ಇನ್ನ ಕಳ್ದಿಲ್ಲ.
ಹೌದ್ರಿ.
ಡಿಜೆ ಬಂದ್ ಹೋಯ್ತ, ಒಳಗೆ ನೋಡ್ತಿ ಬಿಡು.
ಒಳಗ್ ನೀವ್ ಏನ್ ಹಾಕ್ತಿರತ್ ನೋಡು.
ಎಲ್ದ ಡ್ಯಾನ್ಸರ? ಎಲ್ಲದ ಡ್ಯಾನ್ಸರ?
ಏ
ನಾನು ಲಕ್ಷ ರೂಪಾಯಿ ಕೊಡ್ರಿ, ಇಲ್ಲ ಅಂದ್ರೆ ಡ್ಯಾನ್ಸರ್ ತರ್ಸ್ರಿ. ಇಲ್ಲ ಅಂದ್ರೆ ಎಲ್ಲದ ಎಲ್ಲದ
ನಮಗೆ ಬಿಡ್ರಿ.
ಈ ಕಡೆ ಎಲ್ಲ ಹೋಗ್ಯಾರ ಹೇಳ್ರಿ.
ಅಂದ್ರ ಗಾಡ್ಯಾಗ ಇನ್ನೊಬ್ಬ ಯಾವ ಇದ್ದ?
ಆಕಿ ಗಾಡ್ಯಾಗೆ ಕೂತಿಲ್ರಿ, ಡ್ರೈವರ್ ಇದ್ದಾರಿ ಅಲ್ಲಿ.
ಹಾ, ಇಲ್ಲ ಏನು ಈ ಗಾಡಿ ಡ್ರೈವರ್ ಒಟ್ಟು ನಂಬಾರ್ದು.
ಅಯ್ಯೋ,
ಈ ಕಡೆ ಅದಾಳೋ ಈ ಕಡೆ ಅದಾಳೋ ಒಟ್ಟ ಹುಡ್ಕಾಕೊಂಬರ್ರಿ ಅವ್ರು. ಹೋಗ್ರಿ, ನಾ ಇಲ್ಲೇ ಗಾಡಿ ಜಾಗ ನಿಂತಿರ್ತೀನಿ.
ಎಲ್ಲಿ ಡ್ರೈವರ್?
ಈ ಬ್ಯಾಗ್ ಹಾಕಿದ ಇಲ್ಲ?
ಯಾವ
ಎಲ್ಲಿ
ಹಾ, ಕರ್ಕೊಂಬರ್ ಹೋಗ್ರಿ ಪಟ್ನ.
ಎಲ್ಲಿ ನಮ್ ಸಾವ್ಕಾರ ಬಾಯಾಗ ಮಣ್ಣು ಬಿತ್ತಾನ ಯಾರಿಗ್ ಗೊತ್ತ?
ಏನ್ ಕರ್ಕೊಂಬರು?
ಕರ್ಕೊಂಬರ್ರಿ. ಓ ಮಣ್ ಬಿದ್ರ ಬಿಡ್ಲಾಕ ಮತ್ ವರ್ಷ ಏನ್ರ ತಿಂತೀನಿ, ಹೋಗಿ ಕರ್ಕೊಂಬರ್ರಿ.
ಮಣ್ ಬಿತ್ತು ಹೆಣ್ ಬಿತ್ತು. ಏ ಆಯ್ತು ಬಾ.
ಏನಿ ಆ ಕಡೆ ಹೋಗ್ಲ, ನಾ ಈ ಕಡೆ ಹೋಗ್ತೀನಿ.
ಡ್ಯಾನ್ಸರ್ ಬಂದ ಅಂತ ಹೇಳ್ತಾರ. ನಾವು ಗಾಡಿ ಬಿಟ್ಟು ಇವಾಗ ಎಲ್ಲಿ ಪರಾರಿ ಆದ್ಲು? ಹಾ, ಬರಾನ ಹಿಂಗ ಏನ್ ಹೋದ ಹಿಂಗ.
ಅದೆಲ್ಲ ಹಿಂಗೆ ಏನ್ರಿ ನೀವು?
ಇಲ್ರಿಪ್ಪ, ನಾ ಡ್ಯಾನ್ಸ್ ಅಷ್ಟ ಮಾಡ್ತೀನ್ರಿ. ಯಾರಾರ ಕ್ಲೋಸ್ ಪರಿಚಯ ಆದ್ರ ಅಷ್ಟ ಮಾತಾಡ್ಕೊತ ಕುಂಡಿರ್ತೀನ್ರಿ ನಾ.
ಚಲೋ ಆತಾಳ್ರಿ. ನಂದ್ ಏನೋ ಬಾಡಿಗೆ ಐತ್ರಿ, ನಿಮ್ ಸಂಬಂಧ ಬಿಟ್ಟು ಕೂತೀನ್ರಿ ನಾ ಇಲ್ಲಿ.
ನಾ ಹೋಗೋ ಮುಂದ ನಂಬರ್ ಕೊಡ್ತೀನ್ರಿ, ಹೊಡ್ಕೊಂಡ್ ಹೋಗುವಂತ್ರಿ.
ಏನ್ ಹೊಡ್ಕೊ ಬಡ್ಕೊ ಏನ್ ನಡ್ಸಿದ್ರಿ ಅಲ್ಲ? ನಮ್ ಮೆಂಬರ್ ಹೊಯ್ಕೊಳಕತ್ತಾನ.
ಈಕ ಬಂದ್ ನೋಡಿ ಏನ್ ಚಂದ ಕೂತಾಳಿಲ್ಲ. ಏ ಡ್ರೈವರ್, ನಿನ್ ಡೇಟ್ ಐತ ಅದ್ ಮಾಡಕ್ ಏನಕ್ಕತ್ ನಿನ್ಗ?
ಏ ಏನ್ ಮಾಡಕತ್ತಿ ಒಮ್ಮರೇನಿ? ಒಂದ್ ಸೊಲಾಪುರ್ನಿಂದ ಕರ್ಕೊಂಡ್ ಬಂದ್ರು ಗಾಡಿ ಬಗಲ ಕೂತ್ನ ಏನೂ ಮಾಡಿಲ್ಲ. ನೋಡಿ ಡ್ರೈವರ್ ಆಗಿ ತೊಗರೆ ಬಂದ್ ಕರ್ಕೊಂಡ್ ಕೂತಲ್ಲ ಬಗಲಾಗ, ಅಂತದೇನ್ ಮಾಡಿದಿ ಅವನವನ?
ಒಂದ ತಾಸ್ನಾಗ ಹಿಂಗ?
ಅವನ್ ಎಲ್ಲಿ ಹೋದ್ರು ನಮ್ ಹಿಂದೋಳಿಗೆ ಗಂಟ್ ಬೀಳ್ತಾರ.
ಏನಾರ ನಮ್ಮ ಮೆಂಬರ್ಸ್ ಎಲ್ಲ ನೀನ್ ಕರ್ಸಿದ್ರ ಇಲ್ಲಿ ನೀ ಇಲ್ಲಿ ಬಂದ್ ಕೂತಿ ನಮ್ ಮೆಂಬರ್ ಹೊಯ್ಕೋತಾನ ಇಲ್ಲಿ.
ಅದೇ ರೊಕ್ಕ ಕೂಡ ಅವನ ನೀವೇ ಅದೇ ಎಂತವ್ ಹಿಡ್ಕೊಂಡ್ ಬಂದಿ ಡ್ರೈವರ್.
ಏ ನೀ ಏನ್ ನೋಡ್ಕೋತ ಕೂತಿ? ಏ ನಡಿ ಆ ಕಡೆ, ಮೊದ್ಲ ಕುದುರೆ ಕುಣ ಆಗ್ತೈತಿ.
ಅದೇ ಹೇಳತ್ನಲ್ಲ,
ಹೇಳ
ಅಂತವ್ ಹಿಡ್ಕೊಂಡ್ ಬಂದೆ ನೀವು.
ಬಾ.
ಜಲ್ದಿ ನಡಿ.
ಛೇ, ಜಸ್ಟ್ ಮಿಸ್ ಆತಲ್ಲ ಈ ಮಕ್ಕಳ ಸಂಬಂಧ ಕೆಲಸ ಆಗ್ತಿತ್ತು, ಮಿಸ್ ಆಯ್ತು. ಛೇ, ನೋಡ್ರ ತಳ ಏನ ಇರ್ತಾಳಲ್ಲ ಕೆಲ ಹೊಕ್ಕಳ ಫೋನ್ ಮುಗಿದ್ರಾಗ ಏನೋ ಒಂದ್ ಕೆಲಸ ಮಾಡೋದು.
ಡ್ಯಾನ್ಸರ್ ಬಂದಾಳ ಇಲ್ಲ? ಖಾಲಿ ಗಾಡಿ ತರಿ ಮಕ್ಳು ಏನ್ ಆಟ ಆಡ್ಸಿದ್ರು ಅವ್ರು? ಅಲ್ಲಿ ಯಾರ ಬರಾಕತ್ತಾರಲ್ಲ? ಬಂದಾಳಲ್ಲೋ. ಏ ಹುಡುಗಿನದಾಳ ಆಕಿ, ಹಿಂದ್ ಕೂದ್ಲದಾವು. ಬಂದಾಳ ಬಂದಾಳ, ಬರಾಕತ್ತಾಳ ಬರಾಕತ್ತಾಳ. ಅವನು ಅವೇ ಡ್ರೈವರ್ ಅವ್ಯಾಕ ಆಕಿನ ಒಯ್ದಾನಲ್ಲಿ, ಅವ್ಯಾಕ ಆಕಿನ ಒಯ್ದಾನಲ್ಲಿ? ಬರ್ಲಿ.
ನೂರಾರು ದಾನ ಧರ್ಮ ಮಾಡಿದ ಮಗಧೀರ, ಅದನ್ನ ಹಾಡಾಡ್ರು ರೊಕ್ಕ ಕೊಡ್ತೀನಿ.
ನನ್ ಬರಲ್ರಿ ಹಾಡ.
ಈ ಗಾಡ್ಯಾ ಟೇಪ್ ಇಟ್ಟಂಗೆ ಕೇಳಿ, ಟೇಪ್ನಾಗ ಹಚ್ಚ್ರಿ.
ಟೇಪು ಇಲ್ರಿ.
ಈಗ ಇವ್ರ ಏನ?
ಹ್ಞೂರಿ, ಇವ್ರೇ ನೋಡ್ರಿ ನಮ್ ಮೆಂಬರ್. ಡ್ಯಾನ್ಸ್ ಮಾಡೋರು ಇವ್ರೇ ರೀ.
ಮೆಂಬರ್
ಇವ್ರ ನಮಸ್ಕಾರ, ನಾನ ಇವ್ರ
ಇವ್ರ. ಏ ತೆಗೀರಿ, ಏನ್ ಗದ್ದಲ ಮಾಡ್ತೀರಿ?
ಪರಿಚಯ ಮಾಡ್ಕೊಳತೀನಿ.
ಏನ್ ಪತ್ರ ರೀ?
ಸ್ವಲ್ಪ ಏ ಯಾರೋ ತಮ್ಮ ನೀನು? ಅಲ್ಲಿ ನಮ್ಮ ಹೊಲ್ದಾಗ ಏನ್ ಮಾಡತ್ತಿ ಕರ್ಕೊಂಡೋಗಿ?
ನಾ ಡ್ರೈವರ್ ಇದ್ರ.
ಗಾಡಿ ಡ್ರೈವರ್, ಗಾಡಿ ಡ್ರೈವರ್ ಗಾಡಿ ಹೊಡಿತೇವ, ನಾನು ಹೊಲ್ದಾಗ ಹೊಡಿತೇವ.
ಹಾ. ಏ ಬ್ಯಾಸರ ಆತಂದ್ರಲ್ರಿ, ಕರ್ಕೊಂಡ್ ಕೂತಿದ್ದೆ ಅಲ್ಲಿ ಮಾತು ಹೇಳ್ಕೊತ.
ಹ್ಮ್, ಮರಿ ಆಗೈತಿ ನಿಮಗೂ, ಚಲೋ ಅನ್ಸೈತಿ ಈಗ.
ಮೆಂಬರ, ಅಲ್ಲಿ ತೊಗರಿ ಹೊಲ್ದಾಗ ಕರ್ಕೊಂಡೋಗಿ ಬಾಯಾಗ ಇಡುದು ತೆಗಿದು ಇಡುದು ತೆಗಿದು.
ಹಾ, ಏನ್ ಬಾಯಾಗಿಡು ತೆಗಿದು?
ಅದು ಇದು ರೀ, ಇವ್ರ ಬಾಯಾಗ್ರಿ.
ಯಾರ ಬಾಯಾಗ? ಈಕಿ ಚೀಪೆ ಬಿಟ್ಟ
ನೋಡಲ್ಲಿ ಕರ್ಗೆ ಬಿಟ್ಟದ್ರಿ ಅದು.
ಏ ಇನ್ನ ಏನಿಲ್ಲ.
ಇದ್ರಾಗ ಏನ್ ಉಳ್ದೈತು? ಏನಂತ ಚೀಪೆ ಅದು ಎಲ್ಲ ಖಾಲಿನ ಆಗೈತ್ಲ.
ಸರಿ ಇಲ್ಲಿ ಅವ ಹಿಂಗ್ ಮಾಡ್ತಿದ್ದ.
ಹಾ ಹಾ,
ಅಕ್ಕಿ
ಏನ್ ನೋಡ್ರಿ ನೋಡು, ಇದು ಸುಮ್ ಇದು ನೋಡಿ, ಬ್ಯಾರೆ ಏನ್ರ ನೋಡ್ರಿ, ಸೇಮ್ ಹಂಗೈತಿ.
ಇಲ್ರಿ ಮೆಂಬರ, ನಾಲ್ಕೈದು ಸಹಿತ ಬಾಯಾಗ ಇಡುದು ತೆಗಿದು ಮಾಡ್ಯಾನ್ರಿ, ನಾವ್ ನೋಡಿರಿ ಕಣ್ಣಾರೆ.
ಇದು ಆಗ ನಮ್ಮ ಮತ್ತೇನ್ ಬಾಯಾಗಿಡೋದು ಯಾರಿಗೊತ್ತು, ಕರ್ಕೊಂಬಂದ್ ಚಲೋ ಮಾಡಿದೆ.
ಅದೇ ರೀ.
ಏನ್ ಡ್ಯಾನ್ಸ್ ಹೆಂಗ್ ಹೊಡಿದು? ಎಲ್ಲಿ ಡಿಜೆ ಎಲ್ಲ ಏನಿಲ್ಲ.
ಡಿಜೆ ತರ್ಸಾಕ್ ಹೋಗಿದ್ವಿ ರೀ, ಅಲ್ಲಿ ಬೋಗಾನೆ ಐತ್ರಿ.
ಡಿಜೆ ಪಜೆ ಏನಿಲ್ರಿ.
ಇದ್ರ ಮುಂದೆ ನಾವು ಕುಣಿದ
ಇಲ್ರಿ, ಅದು ತೋರಿ.
ಹಾ ಹೌದ್ರಿ.
ಸಾತ್ ಹೆಣ ಮುಂದೆ ಕುಣಿದ್ ಚಲೋ, ಇದ್ರ ಮುಂದೆ ಏನ್ ಕುಣಿದು?
ನಾ ಹತ್ಬೇಡ ನಾರಿ ನಿನ್ನ ಮಾವ ಬಂದಿರ ಬಾರ, ಎಲ್ಲರೂ ಬೇಡ್ತಿ ಬೇಡ ಹುಡುಗಿ ಕರ್ಕೊಂಡೇನ, ಎಲ್ಲರೂ ಬೇಡ್ತಿ ಬೇಡ ಹುಡುಗಿ ಕರ್ಕೊಂಡೇನ.
ನಿಮ್ಮ ಮಾವ ಬಂದೇನ ನಿನ್ ಬೇಡ ಹುಡುಗಿ ಕರ್ಕೊಂಡ್ ಬಂದೇನ.
ಏ ಬಾಯ್ ಬಿತ್ರಿ. ಏ ನಾವ್ ಸಾತ್ ಹೆಣ ಮುಂದೆ ಬಾರ್ಸಾಕತ್ರಿ ಅಂತಾರ ನಾ ಕುಣಿಬೇಕಾ? ನನಗ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ನನಗ್ ಟೇಪ ಬೇಕು ನೋಡ.
ಓಯ್, ಇನ್ನೊಂದ್ 10 ಸಾರಿ ಹೆಚ್ಚಿಗೆ ಕೊಡ್ತೀನಿ ಅಂತಂದ್ರ ನನ್ ಗಾಡ್ಯಾಗ ಮನಗಾಡ ತಿಂಡ್ಯಾಗ ಟೇಪ್ ಅದ, ಹಸ್ ನೋಡ.
ಏ ಈ ಮಗ ಇರ್ಲಿ, ಈ ಮಗ ಗಾಡಿ ಮಾಲಕ ಗಾಡಿ ಡ್ರೈವರ್,
ಹೆಂಗ್ರಿ ಗಾಡಿ ಡ್ರೈವರ್ ರೀ.
ಬರೀ ಗಾಡಿ ಬಗ್ಗೆ ಮಾತಾಡ್ತಲ್ಲ ತಮ್ಮ. ಸೌಂಡ್ ಚಲೋ ಐತೇನ?
ತಿಂಡ್ಯಾಗ್ರಿ.
ಮನಗನ ಹಾಡ ಹಚ್ಬೇಕು, ನಾವ್ ದನಿ ತಕ ಹಾಕಿ ನಾನು ಕುಣಿತೀವಿ, ನೀವ್ರು ಸುಮ್ ದಂಡಿಗೆ ಕುಂತ್ ನೋಡ್ಬೇಕು. ಮತ್ ನಡಬರ್ಕ್ ಬಂದ್ ಎಲ್ರ ಕುಣದ್ರಿ ನನ್ ರೊಕ್ಕದಾಗ ನೀವ್ಯಾರು ಕುಣಿಯಾಕ?
ನಾವು ಮತ್ ನಾ ತರ್ಸಿದ್ ನಾವ್ ಅಲ್ರಿ.
ತರ್ಸಿದ್ ನೀವು, ಕೊಟ್ಟಿದ್ ನಾನಪ್ಪ, ಇಟ್ಟುದ್ದ ಆಗೈತ್ ನಂದ.
ಎಲ್ಲಿ ಆಗೈತ್ರಿ?
ಕೊಟ್ಟಿದ್ ರೊಕ್ಕದ ಬಿಲ್.
ಹಾ
ಹಾ
ಸೊಲಾಪುರಕ್ ಹೋಗಿವ್ರಿ ತರಾಕ.
ಬನ್ ಏ ತಮ್ಮ ಹಾಡ ಹಚ್ಚ, ಏನ್ ಮಾರಿ ನೋಡ್ತಿ?
ನಡ್ರಿ, ಯಾವ ಜನಪದ ಹಚ್ಚಲ್ರಿ ತಿಂಡ್ಯಾಗ.
ಹಚ್ಚ ಬಿಡು, ಯಾರ್ದಾರ ಯಾರ್ದಾರ ಹಾಡ ಹಚ್ಚ.
ಬಾಯ್ ಪರ್ಸ ಕೊಲೋರ್ ಹಸ್ತೀನಿ.
ಹಾ ಹಚ್ಚ.
ಹಚ್ಚು.
ಹತ್ತು ಬಿಡು.
ಏ ಮರ, ಏ ಏನ್ ಮಾರಿ ನೋಡ್ತಿ?
ಹಾ
ಹಾಡ ಹಚ್ಚ, ಪಟ್ನ ಡ್ಯಾನ್ಸ್ ಮಾಡ್ಬೇಕನ.
ಹಚ್ಚಲ್ರಿ, ನಡ್ರಿ ಅವ್ನ ಅವನ.
ಹಾ ಹಚ್ಚು. ಹಾ
ಅಂದಿನಿ ಹಾರೆ
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹವಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಮಾವ, ಚಿಟಿ ಚಿಟಿ.
ಏನ ಹುಡುಗಿ? ಎಲ್ಲ ಚುಟು ಚುಟು
ಚುರು ಚುರು ಮಾಡ್ತೈತೆ, ಚುಟು ಚುಟು ಚುರು ಚುರು ಮಾಡ್ತೈತೆ.
ಏ ಹಾಡಾಕ್ ಬಂದ್ ನೋಡ್ರಿ ಹಚ್ರಿ. ಏ ಮೆಂಬರ್ ಅದಿನ ನೀ ಬರೀ ಗಾಡಿ ಡ್ರೈವರ.
ಏ ನಮ್ ಮೆಂಬರ್ ಆಯ್ತು.
ಏನ್ ಹಾಡ ಹಚ್ಚು? ಹಾ ಡ್ಯಾನ್ಸ್ ಅತ್ತೆ ಕರ್ಕೊಂಡ್ ಬಂದಿದ, ನನ್ನ ಹೆಸರು ಕರ್ಕೊಂಡ್ ಬಂದೆ.
ಡ್ರೈವರ್ ನೀ ಯಾಕೆ ಬರ್ತಿ?
ಕುಣಿಯ ಕುಣಿತೀರಿ ನೋಡ. ನಾ ಒಬ್ಬ ಡ್ಯಾನ್ಸ್ ಮಾಡ್ಬೇಕು ಆಕಿ ಜೊತೆ, ನೀವೆಲ್ಲ ನಾ ಐತ್ಲ ದಂಡಿರ್ಬೇಕ.
ಆಯ್ತ.
ಹಾ ರಾಕ್ ಹೋಗ್ಯಾವ ನಾನು, ನಂದ ಹೊಟ್ಟಿ ಉರಿಯಾಕತ್ತದ. ನನ್ ಹೊಟ್ಟಿ
ಆಯ್ತ್ರಿ, ಎಲ್ಲಿ ಪಡ್ಕೊಂಡ್ರಿ ಹಿಂಗ?
ಆಯ್ತ ಉರಿಯಾಕತೈತೇನ್ರಿ?
ಹಾ ಎಲ್ಲಾ ಉರಿತೈತೆ.
ಆಯ್ತ.
ಅಲ್ಲ ಬೈ, ನೀವು ಹೋಗು ಮುಂದ್ ರೊಕ್ಕ ಕೊಡೋ ನಾನು. ಈ ಮಕ್ಳ ಜೊತೆ ಏನ್ ಕುಣಿತಿ?
ಬಾಯ್ ಬರ್ ಬರ್.
ಈ ಕಡೆ ಬಾಯ್.
ನೋಡ್ರಿ.
ಆಯ್ತು, ಹಾಡಾತ್ರಿ.
ಅಡ
ಹಾಡ ಹಚ್ತೀನಿ, ನಿಮ್ ತಿಂಡಿ ಆಡೋ ತನಕ ನೀವು ಕುಣೀರಿ.
ಆಯ್ತ. ಹಾ ರೀ.
ನಾ ಕುಣಿಯ ನೀವ್ ಯಾರ ಆಟ ಬಂದ್ರ ನಾ ಬಾಯಾಗ ಇಡ್ತೀನಿ.
ಹೇಳ್ರಿ.
ಹಾ ಕೈಯ ಕಾಲ ಏನ್ರ? ಹಾ ಏ ಏ ಗಾಡಿ ಡ್ರೈವರ ಹಾಡ ಹಚ್ ಬಾ.
ಏನ್ರಿ?
ಏನ್ ಹಾಡ ಹಚ್ಚಲ್ಲ, ಏನ್ ಕುಣಿತಿ?
ಅಡ ನೀ ಏನ
ಹಚ್ ಬಾ.
ಗ್ಯಾಪ್ನಾಗ ತಾನು ಬಂದ ಬಿಟ್ಟ ನಮಗ.
ನಿನಗೊಂದ್ 5,000 ಒಂದ್ 5,000 ಹೆಚ್ಚು ಕೊಡ್ತೀನಿ. ನೀವ್ ಒಟ್ಟ ಕುಣ್ದಂಗ ಮಾಡಿಸು ಸರಿ ರೀ. ನಾ ಕುಣಿಯೋದಿನ ಆಕಿನ್ ಜೊತೆ.
ಏ ಏ, ಕೆಳಗೆ ಇಳ್ಸೋರಿ.
ಇಳಿಸ್ರಿ, ತೆಳಗ್ ಇಳಿಸ್ರಿ.
ನಾ ಕುಣಿಯೋದಿನ, ಅದಕ್ಕೆ ಅರ್ಥ ಮಾಡ್ಕೋರಿ.
ಮೊದಲ
Wait wait for minute.
ಈ ಮಕ್ಳ ಎಟ್ಟ ಕುಣಿತಾರ ನೋಡು.
ಏನಾತ್ರಿ? ಎದಕ್ ಬಂದ್ ಮಾಡಿದ್ರಿ?
ಏಯ್ ಎಷ್ಟೊತ್ತಾತಲ್ಲಿ ಟೇಪ್ನಾಗ
ಏನ್ರಿ? ಏ ಹಚ್ಚವಲ್ರಿ ಮತ್ತ ಹಾಡ.
ಬರೇ ಬೋಸಡಿ ಮಗನ ಆ ಮಗನ ಈ ಮಗನ ಅಂತ ಕೇಳಾಕತ್ತದ.
ಹೌದ್ರಾ? ಮಿಸ್ಟೇಕ್ ಬಂದ್ರ ತೋರಿ.
ಚಂದನ ಹಾಡ ಹಚ್ಚು, ಹೋಗು ಚಂದ ಹಚ್ಚು.
ಗಾಪ್ರ ಗಾಪ್ರ ಎಣ್ಣೆ ಹಚ್ತೀನಿ ಗಾಪ್ರ.
ಮಾಡ್ ಮಾಡನಿ ಎಟ್ ಕುಣಿತಿ ಕುಣಿ. ಬಂದಾತ್ ಗಪ್ಪದಿನಿ, ಬರ್ಲಿಕ್ಕಂದ್ರ ನಿಮ್ ನಿತ್ಯ ಬ್ಯಾರೆ. ಏನ ಬಾಯ್ ನೀನು ಹವಾರಿ ಕುಣಿತಿಲ್ಲ.
ಹಚ್ಚ
ಈಗ ಹಸ್ತ ನೋಡ್ರ ಪರ್ಸು ಕೊರ್ನ ಹಡ ಎಲ್ಲರೂ ಹುರುಪ್ ಎದ್ದು ಕುಣಿಬೇಕ.
ಹಚ್ಚ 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 ಹಚ್ಚ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ, ನಾ ಮನಿ ಮುಂದ ಹಾದರ ದನಿ ಮೇಲೆ ಕೂನ ಹಿಡಿಯಾಕಿ. ಸಿದ್ಧ ಬೋಗನ್ ಬಿದ್ದಕ್ಕಂತ ಬರ್ತಾರೆ. ನಮ್ಮ ಸಣ್ಣನ
ಏ, ನಂಗೆ ಪೇಮೆಂಟ್ ಕೊಡೋ ಮೆಂಬರ್ದ ನಿಮ್ ಜೊತೆ ಡ್ಯಾನ್ಸ್ ಮಾಡ್ಬೇಕು. ನಾ ನಿಮ್ ಜೊತೆ ಡ್ಯಾನ್ಸ್ ಮಾಡ್ಬೇಕ್ರಿ.
ಏನ್ರಿ?
ನಾ ನಿಮ್ ಜೊತೆ ಡ್ಯಾನ್ಸ್ ಮಾಡ್ಬೇಕ್ರಿ.
ನನ್ ಜೊತೆ ಮಾಡ್ಬೇಕ್ರೆ?
ಹಾ ರೀ.
ಹೋರೆ ಕಡೆ ಹೋರೇ. ಈಕಿ ನನ್ನ ಜೊತೆ ಕುಣ್ಬೇಕದ್ನಾದ ಸುಮ್ಮ ಹೋಗ್ಬಿಡ್ರಿ ಈಗ.
ಮೆಂಬರ್ ಅವ್ರ, ನಾವ್ ದಂಡ ಡ್ಯಾನ್ಸ್ ಮಾಡ್ತೇವತ, ನೀ ಅವ್ರ ಜೊತೆನೆ ಮಾಡ್ರಿ.
ನೀವ್ ಯಾರು ಮಾಡಿ ಬರ್ಲಿಲ್ಲ?
ಹ್ಞೂ ರೀ.
ಡ್ರೈವರ, ಬ್ಯಾರೆ ಹಾಡ ಮತ್ ತಿಂಡಿ ಬಾ ಹಚ್ಚ ಹೋಗ.
ಹಾ. ತಿಂಡ್ಯಾಗ್ರಿ ಮನ್ಯಾಗ ನೀವ್ ಹೆಂಗ ಹತ್ತಿರ ಹಂಗ್ರಿ.
ಹಚ್ಚ ಹೋಗೀಗ. ಓಕೆ ರೀ. ಹಾ, ಹಚ್ಚು, ಎಷ್ಟೊತ್ ಮಾಡ್ದಿ?
ವೇಟ್.
ಹಾ.
ಹಾಗ.
ನಿನಗಿತ್ತ ಕೋಣಿ ತಾಳೋ ಎಂಬ ತಕ್ಕ ಕೈ ಮಾವ ಅಂದ ಬರಸ ತಾಳೋ ಮೈಗೆ ಮೈ ಲೆಕ್ಕ ಎಲ್ಲರ ಗಾಡಿ ಹೊಂಟಂಗ ವೈ ವೈ ಸೈ ಸೈ ಹೊಂಟಂಗ ವೈ ವೈ. ನೀನಾದ್ರೂ ಬೀರುದಿಲ್ಲ ನೋಡ ಒಂದ ಕೈ ಎಲ್ಲದಕ್ಕೂ ಆಗಿ ನಿಂತೇನ ಸೈ. ಬ್ಯಾಡ ಅಂದ ಮಾಡ ಬ್ಯಾಡ ನೀ ಒಟ್ಟ ಬಾಯ್ ಕೂಡಿ ಬಾ ನನ್ ಜೋಡಿ ತಕ್ಕ ಕೈ. ಬರೀ ಮುಜ್ಗಿ. ಗೊಂಬೆ ಹಂಗದ ನೋಡ್ಪ. ಹೊಡಿಬೇಕ ಡ್ಯಾನ್ಸ, ಸಿಗ್ತೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಸ್ವಲ್ಪ ಮೆಟ್ಟಿ ಕುಣಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕನಕನ ಕನಸ, ವಯಸ್ಸ ಇದ್ದಾಗ ಮಾಡುನು ಆ ಸರಸ. ನಿನಗಿತ್ತ ಕುಣಿ ಕಾಲೋ ಯಪ್ಪ ತಕ್ಕ ಕೈ ಮಾವ ಅಂದ ಬಡಿಸ ಕಾಲೋ ಮೈಗೆ ಮೈ ಲೆಕ್ಕ ಎಲ್ಲದ ಗಾಡಿ ಹೊಂಟಂಗ ವೈ ವೈ ಸೊಯ್ ಸೊಯ್ ಹೊಂಟಂಗ ವೈ ವೈ.
ಹಾನ್ರಿ.
ನಂಗ್ ತುಂಬಾ ಟೈರ್ಡ್ ಆಗ್ತದೆ, ನಮ್ಮ ಮನಿಗ್ ಹೋಗ್ಬೇಕು.
ಮನಿಗೆ?
ಹಾ.
ಏಯ್ ಮುಗಿತ್ ಹಾಡ. ಈ ಸದ್ಯ ಅವ್ರ ರೆಸ್ಟ್ ಮಾಡ್ತಾರ, ನಮ್ಮನಿ ಕರ್ಕೊಂಡು ಹೋಗ್ತೀನಿ. ಏನ್ ಮಾಡ್ತೀವಿ? ಬರ್ರಿ ಮನಿಗೆ ಹೋಗ್ಬರ್ರಿ, ನಮ್ ತೋಟದ ಮನಿಗೆ ಹೋಗ್ಬರ್ರಿ.
ಮೆಂಬರ್ ಏನು ಬಾರಕ್ಕ.
ಏ ಸಾಕ್ ಬಿಡಲೇ, 1 ಲಕ್ಷ ರೂಪಾಯಿ ಕೊಟ್ಟಾನ ಮತ್ತೆ ಎಲ್ಲಿ ಬೇಡ.
ಏ ಮತ್ ಇದು ಮೊಲೆ.
ಬ್ಯಾಡಲೇ, ಬ್ಯಾಡ.
ಏನೀಗ ಹುಡುಗಿ ಬರಾನ.
ಏ ಬ್ಯಾಡಲೇ.
ಏ ಹೋಗ್ಲೇ ನೀ ಬಿಡು ಹಂಗಾರ.
ಏ ನನ್ ಗಾಡಿ ಬಾಡಿಗೆ ಕೊಟ್ಟು ಹೋರ್ ನಿಮ್ಮ ಹಂಗೆ ಹೊಂಟ್ರಲ್ಲ.